ರಾಜ್ಯದಲ್ಲಿ ಕೆಲವೆಡೆ ವರುಣನ ದರ್ಶನವಾಗ್ತಾ ಇದ್ರೂ Uttara Kannada ಜಿಲ್ಲೆಯಲ್ಲಿ ಮಾತ್ರ ತಾಪಮಾನ ಜಾಸ್ತಿ ಆಗ್ತಾ ಇದೆ. ಈ ಬಾರಿ ಅಧಿಕ, ಅದರಲ್ಲೂ ಮೂವತ್ತೇಳು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ದಾಖಲಾಗಿದ್ದು, ಬಿರು ಬಿಸಿಲಿನಿಂದ ಜನ ಕಂಗಾಲಾಗಿದ್ದಾರೆ. ಪಟ್ಟಣ ಮಾರುಕಟ್ಟೆಯಲ್ಲಿ ಓಡಾಡುವ ಜನ ಛತ್ರಿ ಹಿಡಿದು ತಲೆ ಮೇಲೆ ಬಟ್ಟೆಯನ್ನಿಟ್ಟು ಓಡಾಡೋ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಉಷ್ಣತೆ ಈಗ ನಮ್ಮೂರಿನಲ್ಲಿ ಸಿಕ್ಕಾಪಟ್ಟೆ ಹೆಚ್ಚಾಗ್ತದೆ. ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ಉಷ್ಣತೆ ಸಿಕ್ಕಾಪಟ್ಟೆ ಹೆಚ್ಚಾಗ್ತಾ ಇದೆ. ಅದಕ್ಕೆ ಕಾರಣಗಳು ಹಲವಾರು ಇರ್ಬೋದು. ಒಂದು, ನಮ್ಮ ಈ ಹೈವೇ ರೋಡ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಮರಗಳನ್ನು ಕಡಿದಿದ್ದಾರೆ. ಕಡಿದಂಥ ಮರಗಳನ್ನು ಹಚ್ಚುತ್ತೇನೆ ಅಂತ ಹೇಳಿದರು. ಬಟ್ ಅದು ಎಲ್ಲೂ ಹಚ್ಚಿದ್ರೆ ಆಯಿತು ಅನ್ನುವಂಥ ಒಂದು ಮಾತು ಕೂಡ ಕೆಲವೊಂದು ಸರ್ಕಾರಿ ಅಧಿಕಾರಿಗಳು ಹೇಳಿದರು. ಆದರೆ ಎಲ್ಲೂ ಹಚ್ಚಿದರೆ ಕಾರವಾರದಲ್ಲಿ ಅದೇನು ಪರಿಣಾಮ ಬೀಳ್ ಬೀರ್ತದೆ ಅಂತ ಹೇಳಿ ನನಗನ್ಸೋದಿಲ್ಲ. ಉಷ್ಣತೆ ಹೆಚ್ಚಾಗಿದೆ ಮತ್ತು ನಮ್ಮ ಜಾಗತಿಕ ಉಷ್ಣತೆ ಹೆಚ್ಚಾಗ್ತಾ ಇರೋದು ಕೂಡ ಒಂದು ಮುಖ್ಯವಾದ ಕಾರಣ ಅಂಥೇಳಿ ನನ್ನ ಭಾವನೆ. ಯಾಕಂತೇಳಿ ಸಮುದ್ರ ಸಾಕಷ್ಟು ಮುಂದೆ ಬಂದುಬಿಟ್ಟಿದೆ, ಮೊದಲಿನಂಗಿಲ್ಲ. ಅದನ್ನು ಬಿಟ್ಟರೆ ಬೇರೆ ಬೇರೆ ಥರದ್ದು ಈಗ ನಮ್ಮ ಟೂರಿಸಮ್ ಇಂಡಸ್ಟ್ರಿ ಇರ್ಬೋದು ಅಥವಾ ಬೇರೆ ಯಾವುದಾದ್ರೂ ಇರ್ಬೋದು, ಇವುಗಳೆಲ್ಲ ಮೊದಲಿನಷ್ಟು ಜನ ಬರ್ತಾ ಇಲ್ಲ ಉಷ್ಣತೆ ಇದಾದ್ದರಿಂದ. ಹೋದ ವರ್ಷ ಕೂಡ ಮಳೆ ಸ್ವಲ್ಪ ಕಡಿಮೆನೇ ಆಗಿತ್ತು. ಆ ಪ್ರಕಾರವಾಗಿ ಈಗಾಗಲೇ ನೀರು ಭಾಳ ಕೆಳಗಿದ್ದಿದೆ. ಇನ್ನೂ ತನಕ ಸಮರ್ ಶವರ್ಸ್ ಅಂದರೆ ಪ್ರಾರಂಭಿಕ ಮಳೆ ಮಳೆ ಏನು ಬರ್ತದೆ ಅದು ಇನ್ನೂ ಎಷ್ಟು ಪ್ರಮಾಣದಲ್ಲಿ ಬರಬೇಕು ಆ ಪ್ರಮಾಣದಲ್ಲಿ ಕಾರವಾರದಲ್ಲಿ ಬಂದಿಲ್ಲ. ನಾವು ಈಗ ಇಲ್ಲಿ ತಂಪು ಪಾನೀಯಗಳ ಮಾರಾಟವನ್ನೆಲ್ಲ ನೋಡ್ತಾ ಇದ್ದರೆ ಅವುಗಳ ಪ್ರಮಾಣ ಕೂಡ ಬಹಳ ಹೆಚ್ಚಾಗಿದೆ. ಇಲ್ಲಿ ಬರ್ತಾ ಇರುವಂಥ ಸಣ್ಣ ಪುಟ್ಟ ಇಂಡಸ್ಟ್ರಿಗಳು, ಹೆಚ್ಚಾಗ್ತಾ ಇರುವ ವಾಹನಗಳ ಜನ ಜನ ದಟ್ಟಣೆ, ಇವೆಲ್ಲ ಕೂಡ ಉಷ್ಣತೆಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡ್ತಾ ಇದ್ದಾವೆ. ಆದ್ದರಿಂದ ಉಷ್ಣತೆ ಕಡಿಮೆ ಆದ ಹೊರತು ನಮ್ಮದಿಲ್ಲಿ ಪ್ರವಾಸೋದ್ಯಮ ಹೆಚ್ಚಾಗ್ತದೆ ಅಂಥೇಳಿ ನಾನೇನು ಅಂದ್ಕೊಳ್ಳೋದಿಲ್ಲ. ಸೊ ಕನಿಷ್ಠ ಪಕ್ಷ ಇನ್ನೊಂದು ತಿಂಗಳ ಮಟ್ಟಿಗಾದರೂ ನಾವು ಈ ಉಷ್ಣತೆಯನ್ನು ತಡ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ.
ಜಿಲ್ಲೆಯ ಕರಾವಳಿ ತಾಲೂಕುಗಳಾದ ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ ಮತ್ತು ಭಟ್ಕಳದಲ್ಲಿ ಮಳೆ ನಿರೀಕ್ಷಿತವಾಗಿ ಬಿದ್ದಿಲ್ಲ. ರಾಜ್ಯದ ಬೇರೆಡೆಯಲ್ಲಿ ಮಳೆ ಸುರಿದ್ರೂ ಕರಾವಳಿ ಭಾಗದಲ್ಲಿ ವರುಣ ತನ್ನ ಕೃಪೆ ತೋರಿಸಿಲ್ಲ. ಸೆಖೆಯಿಂದ ಜನ ತತ್ತರಿಸಿದ್ದು, ಮಾರುಕಟ್ಟೆಗಳಲ್ಲಿ ತಂಪು ಪಾನೀಯ ಅಂಗಡಿಗಳ ಮುಂದೆ ಜನ ಜಮಾಯಿಸ್ತಾ ಇದ್ದಾರೆ. ಅಧಿಕ ತಾಪಮಾನದಿಂದಾಗಿ ದಾಹ ಹೆಚ್ಚಾಗ್ತಾ ಇದ್ದು, ಪದೇ ಪದೇ ನೀರು ಕುಡಿಯೋದು, ತಂಪು ಪಾನೀಯಗಳನ್ನು ಸೇವಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಹೀಗಾಗಿ ಪಾನೀಯ ಅಂಗಡಿಗಳಲ್ಲಿ ಜನ ಇರೋದು ಸಾಮಾನ್ಯವಾಗಿದೆ. ಶರಬತ್ತು, ಕಬ್ಬಿನ ಹಾಲು, ಎಳನೀರು ಕುಡಿದು ದಾಹ ತೀರಿಸ್ಕೊಳ್ತಾ ಇದ್ದಾರೆ. ಆದರೂ ಜನರಿಗೆ ಸೆಕೆಯಿಂದ ರಕ್ಷಣೆ ಪಡೆಯೋದಕ್ಕಾಗ್ತಿಲ್ಲ. ಮನೆಯಲ್ಲಿ ಫ್ಯಾನ್, ಏರ್ ಕೂಲರ್ ಇದ್ರೂ ಕೂಡ ಸಮಾಧಾನವಿರದ ಕಾರಣ ಜನ ಯಾವಾಗ ಮಳೆ ಬೀಳುತ್ತೆ ಅಂತ ಕಾತುರದಿಂದ ಕಾಯುವಂತಾಗಿದೆ. ಹಳ್ಳ ಕೊಳ್ಳ ಬಾವಿ ಕೂಡ ಒಣಗಿ ಹೋಗಿರೋದ್ರಿಂದ ಕುಡಿಯುವ ನೀರಿಗೂ ತತ್ವಾರ ಉಂಟಾಗಿದೆ.
ಕಾರವಾರದಲ್ಲಿ ಸ್ವಲ್ಪ ಈ ಸಲ ಜಾಸ್ತಿ ಸೆಕೆ ಆಗೋದ್ರಿಂದ ಸ್ವಲ್ಪ ಕೂಲ್ ಡ್ರಿಂಕ್ಸು ಈ ಸಲ ಸ್ವಲ್ಪ ಬೆಟ್ರ್, ಅಡ್ಡಿಲ್ಲ. ವ್ಯಾಪಾರ ವ್ಯಾಪಾರ ಈ ವರ್ಷ ಅಡ್ಡಿಲ್ಲ, ಓಡ್ತಾಯಿದೆ. ಆದರೂ ಲಿಂಬೆಹಣ್ಣಿನ ರೇಟು ಭೀ ಜಂಪ್ ಆಗಿಬಿಟ್ಟಿದೆ. ಪ್ರತಿ ಐಟಮ್ ಮಸಾಲದಲ್ಲಿಯೂ ಬಿ ಇನ್ನೂರು ಇನ್ನೂರು ರೂಪಾಯಿ ಜಂಪ್ ಆಗಿಬಿಟ್ಟಿದೆ. ಹಾಂ, ಅದರಿಂದ ಸ್ವಲ್ಪ ಒಂದು ಪವರಿಗೆ ಒಂದು ಏರಿಸಿದ್ದೀನಿ, ಎಲೆಕ್ಟ್ರಿಕ್ಕು ಏರಿಸಿದ್ದೀನಿ, ಹ್ಯಾಂಗೋವರು ಏರಿಸಿದ್ದೀನಿ. ಅದರ ಲಿಂಬೆಹಣ್ಣು ಯಾವ ಥರ ಏರ್ತದೆ ಆಮೇ ಅದರಿಂದನೇ ರೇಟು ಜಂಪ್ ಆಗಿಬಿಡು, ಲಿಂಬೆಹಣ್ಣು ರೇಟು ಜಾಸ್ತಿ ಆಗಿಬಿಟ್ಟಿದೆ. ಈಗ ಕಮ್ಮಿ ಅಂದರೆ ಈಗ ಈ ಮೇದಲ್ಲೇ ಸ್ವಲ್ಪ ವ್ಯಾಪಾರ ಜಾಸ್ತಿ ಆಗಿಬಿಟ್ಟಿದೆ, ಬಿಸಿಲಿರೋದ್ರಿಂದ. ಏಪ್ರಿಲ್ ಮೇ ಮಾಡ್ತಾರೆ ಜನ, ಸ್ವಲ್ಪ ನಿಂತ್ಕೊಂಡು ಕುಡ್ಕೊ ಕುಡ್ಕೊಂಡು ವೇಟ್ ಮಾಡಿಕೊಂಡು ಕುಡ್ಕೊಂಡು ಹೋಗ್ತಾರೆ. ಯಾಕಂದರೆ ಒಂದು ನಾನು ಕ್ವಾಂಟಿಟಿ ಒಂದು ಚಲೋ ಇಟ್ಟಿದ್ದೀನಿ. ಹಾಂ, ಅದರಿಂದ ಜನರು ಬಂದು ಕುಡ್ಕೊಂಡು ಗೋವಾ ಹೋಗೋರು ಬರ್ತಾರೆ, ಮಂಗಳೂರಿಂದ ಬರ್ತಾರೆ, ತಮಿಳುನಾಡಿಂದ ಬರ್ತಾರೆ, ಆಂಧ್ರದಿಂದ ಬರ್ತಾರೆ, ಕೇರಳದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ, ನಮ್ಮ ಕರ್ನಾಟಕದಿಂದನೂ ಬರ್ತಾರೆ. ಮಂಗಳೂರು, ಉಡುಪಿ, ಎಳನೀರು, ಕಡೆಗೆ ಕಬ್ಬಿನ ರಸ ಅದೆಲ್ಲ ಓಡ್ತಾಯಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.